ಜಿಲ್ಲೆಯ ಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮದ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ನಮಸ್ಕಾರಗಳು. So sports meet, annual sports meet ನಿಮ್ಮದು ನಡೀತಾ ಇದೆ. ನಮ್ಮ ಕಡೆಯಿಂದ ಮೇ ಬಿ ಒಂದೆರಡು ವಿಷಯ, ಯಾಕೆಂದರೆ sports is a great bonding exercise. ಅಂದರೆ ನಿಮ್ಮಲ್ಲಿ ಭಾಳ ಕಾಂಪಿಟೇಷನ್ ಇರುತ್ತೆ, ಯಾರು ಫಸ್ಟು ನ್ಯೂಸ್ ಬ್ರೇಕ್ ಮಾಡ್ತಾ ಇದ್ದೀರಿ ಅಂತ, ಎಸ್ಪೆಷಲಿ ದೃಶ್ಯ ಮಾಧ್ಯಮದಲ್ಲಿ. ಸೊ ಈಗ ಅದೆಲ್ಲ ಮರೆತು ನೀಟಾಗಿ ಕ್ರಿಕೆಟು, ಕಬಡ್ಡಿ ಆಗಿರ್ಬೋದು, ಎಲ್ಲದರಲ್ಲೂ ತೊಡಕೊಳ್ಳೋಕ್ಕೆ ಒಂದು ಒಳ್ಳೆ ಅವಕಾಶ ಇದೆ. ಅದಲ್ಲದೆ ನಮಗೆ ಸ್ಪೋರ್ಟ್ಸಿಂದ ಏನು ಅಂದರೆ ಶಿಸ್ತು ಕಲಿಸುತ್ತೆ. ಯಾಕೆಂದರೆ ನಾವು ಟೈಮ್ನಲ್ಲಿ ಪ್ರತಿಯೊಂದು sports is about timing and ನೀವು ಯಾವಾಗ ಇದು ಯಾವ ರೀತಿ ಆಡಬೇಕು, ಯಾವ ರೀತಿ ತಂತ್ರಗಾರಿಕೆ ಮಾಡಬೇಕು, ಯಾವ ರೀತಿ ಯಾರು ಓಪನರ್ ಕಳಿಸ್ಬೇಕು, ಯಾರು ಮಿಡ್ಲ್ ಆರ್ಡರ್ ಕಳಿಸ್ಬೇಕು, ಎಲ್ಲರೂ ಬ್ಯಾಟಿಂಗ್ ಮಾಡೋಕ್ಕಾಗಲ್ಲ, ಎಲ್ಲರೂ ಬೌಲಿಂಗ್ ಮಾಡೋಕ್ಕಾಗಲ್ಲ. ಸೊ ಅದರಲ್ಲಿ ಒಂದು ಸೆಲ್ಫ್ಲೆಸ್ನೆಸ್ ಬರುತ್ತೆ. ಈಗ ಚೆನ್ನಾಗಿ ಆಡೋರಿಗೆ ಬಿಟ್ಕೊಡೋದಿರ್ಬೋದು ಅಥವಾ ಇನ್ನೊಬ್ರಿಗೆ ಇದು ಮಾಡೋದಿರ್ಬೋದು. ಸೊ ಆ ಒಂದು ಡಿಸಿಪ್ಲಿನ್ ಜೊತೆಗೆ team work, second aspect team work ಅಂದರೆ ಆ ಒಂದು ಎಲ್ಲ ಕಬಡ್ಡಿಯಲ್ಲಿ ಎಲ್ಲರೂ ರೇಡ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಅದೇ ರೀತಿ ಸೊ ಅದೊಂದು ಇನ್ನು ಉಳಿದಂತೆ ಮುಖ್ಯವಾದ ಇದು ಈ ಸ್ಪೋರ್ಟ್ಸ್ ಅಂದ್ರೆ ನಮ್ಮ ಆರೋಗ್ಯದ ಒಂದು ವಿಷಯ. ಯಾಕೆಂದ್ರೆ ಈಗಂತೂ ಗೊತ್ತಾಗ್ತಾ ಇದೆ, ಈವನ್ 10th 11th ಸ್ಟ್ಯಾಂಡರ್ಡಲ್ಲಿ ಎಲ್ಲ ಮಕ್ಕಳು ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಾ ಇದ್ದಾರೆ. ಸೊ ಹಾಗಾಗಿ ಸ್ಪೋರ್ಟ್ಸ್ ಒಂದು ದೊಡ್ಡ ಒಂದು ಮಾಧ್ಯಮ ಅದು ನಮ್ಮ ಆರೋಗ್ಯಕ್ಕೆ. ಸೊ ನಾವು ನಿರಂತರವಾಗಿ ಯಾವ್ದಾದ್ರು ಒಂದು ಫಿಸಿಕಲ್ ಆಕ್ಟಿವಿಟಿ ಇರ್ಬೋದು, ಜಾಗಿಂಗ್ ಇರ್ಬೋದು, ಯೋಗ ಇರ್ಬೋದು, ಅಥವಾ ಈ ಎಲ್ಲ ಕ್ರಿಕೆಟ್ ಇರ್ಬೋದು. Because Swami Vivekananda ಅವರು ಒಂದು ಮಾತು ಹೇಳ್ತಾರೆ, ನಾವು ಫುಟ್ಬಾಲ್ ಮೂಲಕ ಇನ್ನೂ ಬೇಗ ದೇವ್ರನ್ನ ಕಾಣ್ಬೋದು ಅಂತ. ಯಾಕೆಂದ್ರೆ ನೀವು ಮೈ ಮನ ಎಲ್ಲ ಮರೆತು ನೀವು ಫುಟ್ಬಾಲ್ ಆಡಿದಾಗ ಅದು ಒಂಥರ ಆ ಕಾನ್ಸಂಟ್ರೇಷನ್ ಅಲ್ಲಿ ದೇವ್ರಿಗೆ ಹತ್ರ ಆಗ್ತೀನಿ ಅನ್ನೋ ಆ ಒಂದು ಸಂದೇಶ. ಸೊ ಹಾಗಾಗಿ ಈ ಒಂದು ಒಳ್ಳೆಯ ಇದು ಆಯೋಜನೆ ಇದು. ಸೊ ನೀವೆಲ್ಲರೂ ಏನು ಎಲ್ಲದನ್ನ ಮರೆತು ನೀಟಾಗಿ ಅಂದ್ರೆ ಬಾಡಿ ಸೋಲ್ ಅಂಡ್ ಮೈಂಡ್ ಅಂತಾರಲ್ಲ, ಆ ಥರ ತಮ್ಮನ್ನ ತಾವು ತೊಡಗಿಕೊಳ್ತೀರಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಒಂದು ಸ್ಪೋರ್ಟ್ಸ್ ಮೀಟ್ಗೆ ನನ್ನ ಬೆಸ್ಟ್ ವಿಶಸ್ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.